ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತೊಂದು ಗೃಹ ಪ್ರವೇಶಕ್ಕೆ ಹೊರಟಿದ್ದೀವಿ. ನಾನು ಉಟ್ಕೊಂಡ saree ಜಸ್ಟ್ 460 ರೂಪಾಯಿದು. ಇದು ಎಲ್ಲಿ ತೊಗೊಂಡಿದ್ದು, ಯಾವುದು, ಯಾವ ಆ್ಯಪಲ್ಲಿ ತೊಗೊಂಡಿದ್ದು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. saree ಅಂತೂ ತುಂಬ ಬ್ರೈಟಾಗಿ ತುಂಬ ಚೆನ್ನಾಗಿದೆ ಮಾತ್ರ. ಸೊ ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ. ಲಿಂಕ್ ನಿಮಗೆ ನಾನು ಆಮೇಲೆ ಹೇಳ್ತೀನಿ. ನಮ್ಮಲ್ಲೊಂದು ಆಡು ಮರಿ ಹಾಕಿತ್ತು, ಒಂದು ಗಂಡು ಒಂದು ಎರಡು. ಇದೆರಡು ಮನೆಯಲ್ಲಿ ಫುಲ್ ಆಚೆ ಈಚೆ ಮಕ್ಳು ಹೇಗೆ ಓಡಾಡ್ತದೆ ಹಾಗೆ ಓಡಾಡ್ತಿರುತ್ತೆ. ತುಂಬಾ ಒಂಥರ ಮನೆಗೆ ಕಳೆ ಕೊಡುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಓಡುತ್ತೆ ಅಂದರೆ ಖುಷಿಯಾಗುತ್ತೆ. ಹತ್ರ ಹೋಗ್ಲಿಕ್ಕಿಲ್ಲ, ಒಂದು ನಿಮಿಷದಲ್ಲಿ ಓಡಾಯ್ತು. ನನಗಂತೂ ಭಯ ಆಗುತ್ತೆ ಓಡೋ ಇದರಲ್ಲಿ ಹೇಗೆ ಜಂಪ್ ಮಾಡುತ್ತಂತಿಲ್ಲ ನೋಡಿ, ತಾಕ್ಸ್ಕೊಳ್ಳುತ್ತೆ ಅಂತ ಅದೇನೂ ಇಲ್ಲ, ಒಟ್ರಾಶಿ ಓಡೋದು. ಕ್ಯೂಟ್ನೆಸ್ ಮಾತ್ರ ಓವರ್ಲೋಡ್ ಆಗಿದೆ ಇದ್ರದ್ದು. ನಾವು ಹೊರಟ್ವಿ ಗೃಹ ಪ್ರವೇಶಕ್ಕೆ.
ಸ್ಮೈಲ್ ದೊಡ್ಡಮ್ಮ.
ಎಲ್ಲರಲ್ಲಿ ಅವನು
ಇವತ್ತು ಯಾರ್ದು ಮನೆ ಮಕ್ಳು ಇವನ್?
ಅಮ್ಮಂದು ನೋಡಲ್ಲಿ.
ದೊಡ್ಡಮ್ಮಂದು ಮನೆ ಮಕ್ಳು. ನಮ್ ದೊಡ್ಡಮ್ಮಂದು ಇವತ್ತು ಮನೆ ಮಕ್ಳು.
ಆಯ್ತು ಅಲ್ಲಿ
ಮನೆಗೆ ವರಮಹಾಲಕ್ಷ್ಮಿ ಅಂತ ಹೆಸರಿಟ್ಟಿದ್ದಾರೆ, ಅವರೇ ದೊಡ್ಡ ಲಕ್ಷ್ಮಿ
ಹೌದೌದು, ಇನ್ನು ಪುಟ್ಟ ಲಕ್ಷ್ಮಿ, ಅವರು ದೊಡ್ಡ ಲಕ್ಷ್ಮಿ ಅಲ್ಲ.
ಅಲ್ಲ.
ಹ್ಮ್.
ಮತ್ತೆ ಚೆನ್ನಾಗಾಯ್ತು ಮನೆ ಮಕ್ಳೆಲ್ಲ.
ಏ ಎಲ್ಲ ಇಲ್ಲ, ಅಯ್ಯೋ ಚೆನ್ನಾಗಾಯ್ತು. ಅಯ್ಯೋ ಇಲ್ಲೆಲ್ಲ ಬೀಳ್ಬಾರ್ದು
ನೋಡಿ, ಅವ್ರವ್ರನ್ನೇ ನೋಡ್ದಲ್ಲೇ ಇದ್ದಾರೆ ಅಷ್ಟು.
ಅಲ್ಲ ಮಗ, ಎಲ್ಲಿದು ಕಡ್ಲೆ?
ನೋಡಿ ಚಂದ ನೋಡಿ, ಮೊದ್ಲಿಂದ ಚೈನ್ ಎಷ್ಟು ಚಂದ ಉಂಟು.
ಅಯ್ಯೋ ದೇವ್ರ, ಚಂದ ಇತ್ತು ನಿಂದು, ಚಂದ ಇತ್ತು.
ಎಷ್ಟು ವರ್ಷ ಆಯ್ತು ಇದು ಮಾಡಿಸಿ?
ಯಾವ್ದಿದೆ? ಸುಮಾರು ವರ್ಷ ಆಯ್ತು, ತುಂಬಾ ವರ್ಷ ಆಯ್ತು, ತುಂಬಾ ವರ್ಷ ಆಯ್ತು.
ಸುಮಾರು ವರ್ಷ. ಚಂದ. ಇವಾಗ ಮತ್ತೆ ಇದೇ fashion ಬಂದಿದೆ. ಓ, ಇದು ಏನ್ ದೇವ್ರು ಇದೆ? ಯಾವ ದೇವ್ರು ಇದು?
ಲಕ್ಷ್ಮಿ,
ಓ, ಅದು ಕೇಳಿದ್ದೆ, ಕರೆಕ್ಟಾಗಿ ಹೇಳಿದೆ ನೋಡಿ, ನೀವೇ ಲಕ್ಷ್ಮಿ.
ಲಕ್ಷ್ಮಿನೇ ಇಟ್ಟಿದ್ದು ಅದಕ್ಕೆ ಅಷ್ಟು ಹಾಗೆ ಇತ್ತು.
ಹಾ.
ನನ್ನ ಮಗಳೇ, ಬಾರೆ ಮಗಳೇ.
ದೊಡ್ಡಮ್ಮಂಗ್ ನೋಡಿ, ನಂತರನೇ ಬ್ಯೂಟಿ ಕಾನ್ಶಿಯಸ್, ನಂತರ ನೆಕ್ಲೆಸ್ ಅದೆಲ್ಲ ಅವ್ರಿಗೆ ತುಂಬಾ ಇಷ್ಟ.
ಹೌದು ಹೌದೌದು, ಎಲ್ಲ ಹಾಕೊಂಡವ್ರೆ.
ಮೊದ್ಲಿನ ಕಾಲದಲ್ಲಿ
ನಂಗೆ ಇವಾಗ ಬದಲಾಯಿಸ್ತೀವಿ ಇವಾಗ ಅಲ್ವಾ? ಅಯ್ಯೋ ಹೌದು, ಈಗ fashion ಮಾಡಕ್ ಆಗುದಿಲ್ಲ, ಕಾಲಿಲ್ಲ, ಮತ್ ಕಷ್ಟ ಆಗುತ್ತೆ, ಮತ್ತೆ ಎಂತ ಮಾಡೋದು, ಆಸೆ ಆಗುತ್ತೆ, ಮಾಡಕ್ ಆಗುದಿಲ್ಲ, ಎಂತ ಮಾಡೋದು, ಆಸೆ ಆಸೆನೇ ಬಿಡುದಿಲ್ಲ, ಇರೋ ತನಕ ಮಾಡುದು, ಮಜಾ ಮಾಡುದು.
ತುಂಬಾ fashion ಮಾಡ್ತಿದ್ರು ಅಲ್ಲ. ಎಲ್ಲರೂ ಹೇಳ್ತಾರೆ, ಅವ್ರದ್ದು ಮೊದ್ಲು ಫೋಟೋ ನೋಡಿದ್ಯಾ, ಮೊದ್ಲಿನ ಫೋಟೋ ನೋಡಿದ್ಯಾ, ಎಷ್ಟು ಚಂದ ಇದ್ರು ಅಂತ ಹೇಳ್ತಾರೆ. ತೋರ್ಸಿ. ಉಂಟಾ?
ಸುಮಾರೆಲ್ಲ ಆಯ್ತು.
ಇರೋದೇ ಇಲ್ಲ, ನೀನ್ ಇರೋದೇ ಇಲ್ಲ.
ಇನ್ನೇನ್ ಬರ್ತೀರಲ್ಲ ಇಲ್ಲಿಂದ ಇನ್ ನಿಮ್ಮ ಮನೆ ಹಾ.
ಯಾರು ನಾನು ಅಂದೆ, ಅಲ್ಲ ಸರಿ ಇಲ್ಲ, ಇಲ್ಲೆಲ್ಲ ಇತ್ತಲ್ಲ, ಅನುಕೂಲ ಇತ್ತಲ್ಲ, ಬರ್ಲಿ ಇಲ್ಲಿ ಸಂತೋಷ ಬಂದೆ, ಸಂತೋಷ ಬಂದೆ.
ಹಾ.
ಏನು ಇದು ಮಾಡಬೇಡ, ಬೇಜಾರು ಮಾಡ್ಕೊಳ್ಬೇಡ, ನಮ್ಮ ಮನೇಲಿ ಇದ್ದಿದ್ದು ಊಟ ಮಾಡೋದು ಅಲ್ವಾ?
ಹಾ.
ಇವಳು ನನ್ನ ಮಗಳು, ಇವಳು ನನ್ನ ಸೊಸೆ.
ಹ್ಮ್.
ಈಗ ಹೊಸ ಹೊಸ ಎಲ್ಲ ನಂಗೆ ಸಿಗ್ತದೆ.
ಹ್ಮ್.
ಹೊಸ ಮನೆಗೆಲ್ಲ ಗಿಫ್ಟ್ಗಳು ಇರಲ್ಲ ಅಲ್ವಾ?
ಅವ್ರು ನಿಮ್ ತರನೇ ಇದಾರೆ.
ಇನ್ನೇನ್ ಅಂತಾರೆ ನಮ್ಮ ಅಕ್ಕನ ಮಗಳು.
ನೀವು ಹಂಗೆ ಇದ್ರಾ ಹೆಂಗಿರುವಾಗ? ನಿಮ್ ಫೋಟೋ ಒಂದೇ ತರವಾ?
ಎಲ್ಲ ಸ್ವಲ್ಪ ಒಂದೇ ತರ ಬರುತ್ತೆ.
ಹಾ.
ಇವಳು ನನ್ನ ಸೊಸೆ, ನಮ್ಮ ಅಕ್ಕನ ಸೊಸೆ, ತಂಗಿ ಸೊಸೆ.
ಹಾ. ತಂಗಿ ಸೊಸೆ. ಹಾ.
ಮನೆಗೆ ಹೋದ್ರು ತುಂಬಾ ಚೆನ್ನಾಗಿ ನೋಡ್ಕೊತಾಳೆ.
ಹಾ.
ಹೋದ್ ಸರಿ ಹೋದೆ, ಅವರೆಕಾಳು ಬಿಸಿ ಬೇಳೆ ಭಾತ್ ಮಾಡಿದ್ರು, ಸಮ ತಿಂದೆ ಬಂದೆ.
ಹಾ. ಹಾ. ಹಾ.
ಮತ್ತೆ ಇವಾಗ ಅವರೇ ಬಂದ್ರು ಹುಡ್ಕೊಂಡು ಬನ್ನಿ ಅಂದೆ.
ಹಾ.
ನನ್ನ ಮೊಮ್ಮಗಳಿದ್ಲು, ಕರ್ಕೊಂಡ್ ಬರ್ಲಿಲ್ಲ, ನಂಗೆ ಬೇಜಾರಾಗುತ್ತೆ.
ಮೊಮ್ಮಗಳೇ ಅಂದ್ರೆ ಇವ್ರ ಮಗಳು, ನಿಮ್ ಮಗಳ? ಹೌದಾ? ಎಷ್ಟನೇ ಕ್ಲಾಸ್?
ಪೂರಿ ಮಾಮ ಅಂತಾಳೆ ಅವಳು ನಮ್ಮಲ್ಲಿ ಅವಳು.
8ನೇ ಕ್ಲಾಸ್. ಹೌದಾ? ಅಷ್ಟು ದೊಡ್ಡ ಮಗಳಿದ್ದಾಳೆ, ಗೊತ್ತಾಗಲ್ಲ.
ಚೆನ್ನಾಗಿದ್ದಾಳೆ.
ಹೌದಾ?
ಅಕ್ಷತಾ,
ಹ?
ಅವ್ರಿಗೂ ವಯಸ್ಸಾಗ್ಬಿಟ್ಟೈತೆ.
ಹೌದಾ?
ಅಕ್ಷತಾ, ಅಕ್ಷತಾ, ಯಾರೋ ಹುಡುಗಿರಿದ್ರೆ ಹೇಳು ಎರಡು ಇವ್ರ ಮಗನ್ಗೆ.
ಹಾ? ಯಾರಿಗೆ? ಎರಡ? ಹೌದಾ?
ಸೊ ನಾವು ಹೀಗೆ ಮಾತಾಡ್ತಾನೆ ಇದ್ವಿ.
ಅಕ್ಷತಾ, ಅಕ್ಷತಾ,
ನನ್ನ ಮೆಮೊರಿ ಫುಲ್ ಆಗಿದೆ, ಗೊತ್ತಿಲ್ಲ
ಹಾ?
ಯಾರೋ ಹುಡುಗಿರಿದ್ರೆ ಹೇಳು ಎರಡು
ಮೊಬೈಲ್ದು. ತುಂಬ ವಿಡಿಯೋ
ಯಾರಿಗೆ?
ಇವ್ರ ಮಗನ್ಗೆ.
ಮಾಡಿದ್ದೆ. ಸೊ ಇಷ್ಟೇ ಇರೋದು ಇವಾಗ.
ಎರಡ?
ಸೊ ಗೃಹಪ್ರವೇಶ ಎಲ್ಲ ಆಯ್ತು, ಊಟಕ್ಕೆ ಬಂದ್ವಿ.
ಓ, ಕೊಕ್ಕರ್ಣೆ, ಹೆಬ್ರಿಯಿಂದ ಬ್ರಹ್ಮಾವರಕ್ಕೆ ಹೋಗೋ ರೋಡ್.
ಇಲ್ಲೂ ಕೂಡ ನಮ್ಮವ್ರದ್ದೇ ದೇವಸ್ಥಾನ ಎಲ್ಲ ಇದೆ. ಇದಿರೋದು ಸೂರಾಲ್ ಅಂತ ಗೊತ್ತಿರ್ಬೋದು, ಹೆಬ್ರಿಯಿಂದ ಬ್ರಹ್ಮಾವರ ಬರುವ ರೂಟಲ್ಲಿ.
ಯುವ ಸೆಂಟರ್. ಬಾ ಇಲ್ಲಿ ಬಾ, ಬೇಗ ಬೇಗ ಚಿಕ್ಕಪ್ಪ ಬಂದು, ಬೇಗ ಬೇಗ ಬಸ್ ಸ್ಟಾರ್ಟ್.
ಸೊ ಇಲ್ಲಿ ಗುತ್ಯಮ್ಮ ತಾಯಿ ಕಾಲಭೈರವ ದೇವಸ್ಥಾನ ಕೂಡ ಇದೆ.
ಬಾ ಇಲ್ಲ ಇಲ್ಲ
ನಮ್ಮದು ಸಂತೋಷ್ ಮನೆ ಕೂಡ ಇಲ್ಲೇ ಇರೋದು, ಮಾವನ ಮನೆ.
ಇಲ್ಲಿ ಬಾ ಚಿಕ್ಕಪ್ಪ ಬಂದು, ಬೇಗ, ಮತ್ತೆ ಮಾಮಿ ಕೊಡಂಗಿಲ್ಲ.
ಅದು ಆ ಕಡೆ ಬೆಟ್ಟು, ಆ ಕಡೆ ಬೆಟ್ಟು, ಈ ಕಡೆ ಬೆಟ್ಟು ಅಂತ ಎರಡಿದೆ.
ಬಾಯ್.
ಸೊ ಹಾಗೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ತುಳುನಾಡಿಗೆ ನಮಸ್ಕಾರ.
ಇದು ತುಳುನಾಡು, ತುಳುನಾಡಿನಲ್ಲಿ kannada ನಾಡು ಕೂಡ, ಗೊತ್ತಾಯ್ತಾ?
ನಮಸ್ಕಾರ.
ಕುಂದಾಪುರ ಹತ್ರ ಇರುವಂತ, ಕುಂದಾಪುರ ಅಲ್ಲ, ಹೆಬ್ರಿ ಹತ್ರ ಇರುವಂತದ್ದು.
ಸೊ ಊಟ ಎಲ್ಲ ಫುಲ್ ಆಗಿದೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ಅಷ್ಟರೊಳಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ. ಇಲ್ಲಿ ನೋಡಿ, ಲೈನಲ್ಲಿ ದೇವಸ್ಥಾನ ಇದೆ, ಆ ಕಡೆ ಹಾಲ್ ಇರೋದು. ಇದು ಗುತ್ಯಮ್ಮ ತಾಯಿದು ದೇವಸ್ಥಾನ. ಸೊ ಇಲ್ಲಿಂದ ಆ ಕಡೆ ಹೋದ್ರೆ ಆ ಕಡೆ ಕಾಲಭೈರವ ದೇವಸ್ಥಾನ ಇದೆ. ಎದುರುಗಡೆ ಫುಲ್ ಗದ್ದೆ ಇದೆ. ಇಲ್ಲ ನಮ್ಮ ಜಾತಿಯವ್ರ ಮನೆನೇ ಇರೋದು ಇಲ್ಲಿ ಕೂಡ. ಇದು ಕಾಲಭೈರವ ದೇವಸ್ಥಾನ. ಇಲ್ಲೇ ಹತ್ರ ಹತ್ರನೇ ಇದೆ, ಒಂದೊಂದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಎರಡು ಕಾಲಭೈರವ ದೇವಸ್ಥಾನ ಇದೆ. ಮಠ ಅಂತಾನೂ ಹೇಳ್ಬೋದು. ಎಲ್ಲಿ ಕಾಲಭೈರವ ದೇವಸ್ಥಾನ ಇದೆ ಅಲ್ಲಿ ನಮ್ಮ ಜಾತಿಯವರೇ ಪೂಜೆ ಮಾಡಬೇಕು. ಎಲ್ಲಿ ಭಟ್ರು ಮಾಡ್ತಾ ಇದ್ರು ಕೂಡ ಅಲ್ಲಿ ಅಷ್ಟಮಂಗಳ ಪ್ರಶ್ನೆ ಹೇಳಿದ್ರೆ ಅಲ್ಲಿ ನಮ್ಮ ಜೋಗಿ ಜಾತಿಯವರೇ ಮಾಡಬೇಕು ಅಂತ ಬಂದಿರುತ್ತೆ.
ಅಲ್ಲಿ ಕೂತ್ಕೋ. ಕೈ
ಯುವಾನ್ಗಿಲ್ಲಿನ ವಿಡಿಯೋ ಮಾಡ್ಬೇಕಂತೆ ನಮ್ಮ ತುಳುನಾಡು ಸಾಂಗ್ಗೆ.
ಎಂತ ವಿಡಿಯೋ ಮಾಡೋದು ಬೇಡ.
ಸೊ ಆಮೇಲೆ ಅಲ್ಲಿಂದ ಹೊರಟ್ವಿ. ಸೊ ಆನ್ the way ನಮಗೆ ನಮ್ಮ ಜಾತಿಯವ್ರದ್ದೊಂದು ಮನೆ ಸಿಕ್ತು ಮುನಿಯಾಲಲ್ಲಿ. ಸೊ ಅಲ್ಲಿ ಅವ್ರು ಕೋಳಿ ಫಾರ್ಮ್ ಮಾಡಿದ್ರು. ಸೊ ಅದನ್ನು ನೋಡ್ಕೊಂಬರುವ ಅಂತ ನಾವು ಹೋದ್ವಿ. ನಮಗಿದೇ ಕೆಲಸ, ಫಾರ್ಮ್ ವಿಸಿಟ್ ಮಾಡೋದೇ ಕೆಲಸ. ಕೋಳಿ ಫಾರ್ಮ್ ಇರ್ಬೋದು, ಯಾವುದೇ ಫಾರ್ಮ್ ಇರ್ಬೋದು. ಸೊ ಹಾಗೆ ನಾವು ವಿಸಿಟ್ ಮಾಡಿದ್ವಿ. ನೋಡಿ, ಇಲ್ಲಿ ನೀವು ಪಾರಿವಾಳ ಎಲ್ಲ ಎಷ್ಟು ಸಾಕಿದ್ದಾರೆ ಅಂದರೆ ನೋಡಿ, ತುಂಬ ದೊಡ್ಡ ಮಟ್ಟದಲ್ಲಿ ಇದೆ ಇವ್ರಲ್ಲಿ. ಫುಲ್ ಕೋಳಿ ಫಾರ್ಮ್ ನನಗೆ ವಿಡಿಯೋ ಮಾಡಿರಲಿಲ್ಲ, ಸ್ವಲ್ಪ ಮಾಡಿದ್ದಷ್ಟೇ. ನಿಮಗೆ ಏನಾದ್ರು ಕೋಳಿ ಫಾರ್ಮ್ ಬಗ್ಗೆ ಮಾಹಿತಿ ಬೇಕಾದ್ರೆ ನನಗೆ ತಿಳಿಸಿ, ನಾನು ಅವರನ್ನು ರಿಕ್ವೆಸ್ಟ್ ಮಾಡಿ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇವರಿಗೆ ಕೋಳಿ ಫಾರ್ಮ್ ಬಗ್ಗೆ ಫುಲ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸೊ ಅಲ್ಲಿಂದ ಮತ್ತೆ ನಮ್ಮ ತೋಟಕ್ಕೆ ಬಂದ್ವಿ.
ಅಯ್ಯಮ್ಮ ಅಯ್ಯಮ್ಮ, ಬಾ ನಂಗೆ ಡ್ರೆಸ್ ಕೊಡು.
ಫ್ರೆಂಡ್ಸ್, ಇವತ್ತಿನ saree ನಾನು ಹಾಕಿರೋದು mishu ಅಲ್ಲಿ ತೊಗೊಂಡಿದ್ದು. ಹಾಗೆ ನೆಕ್ಲೆಸ್ ಕೂಡ mishuದೇ. ಇದು ಲಾಸ್ಟ್ ಟೈಮ್ ಇದರ ಲಿಂಕನ್ನು ಹಾಕಿದ್ದೆ ನಾನು ಲಾಸ್ಟ್ ಟೈಮ್ ಗೃಹಪ್ರವೇಶಕ್ಕೆ ಹೋದಾಗ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಈ saree. ತುಂಬ ಕಡಿಮೆ ರೇಟಿದ್ದು, ಹಾಕಿದ್ರೆ ತುಂಬಾನೇ ಕಾಸ್ಟ್ಲಿ ಥರ ಕಾಣಿಸುತ್ತೆ ಬೇರೆ.
ಸೊ saree ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನೆಕ್ಲೆಸ್ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ ಆಯಿತಾ. ಗಣೇಶ ಹಬ್ಬ ಅಂತ ಊರಿಗೆ ರಜೆಗಂತ ಹೋಗಿದ್ದಲ್ವಾ. ಗೋವಾದಲ್ಲಿ ಗಣೇಶ ಹಬ್ಬಕ್ಕೆ 7 ದಿನ ರಜೆ ಇರುತ್ತೆ ಮಕ್ಕಳಿಗೆ. ಸಂತೋಷ್ಗೆಲ್ಲ 2 ದಿನ, ಆಫೀಸಿಗೆಲ್ಲ 2-2 ದಿನ ರಜೆ ಅಷ್ಟೇ, ಗೌರ್ಮೆಂಟ್ ಜಾಬಿಗೆಲ್ಲ. ಸೊ ಹಾಗೆ ನಾವು ಊರಿಗೆ ಹೋದಾಗ ನಮ್ಮಮ್ಮ ನನಗೆ ತಂದು ಕೊಟ್ಟಿದ್ರು ನೋಡಿ, ಗುಂಡ ಮತ್ತು ಮೂಡೆ. ಇದು ಮೂಡೆ ಅಂತ ಹೇಳ್ತಾರೆ. ಈ ಮೂಡೆ ಎಲೆ ಹೇಗೆ ಕಟ್ಟೋದಂತ ಸುಮಿತ್ರಾ ಆಂಟಿ ನಾನು ಮೂಡುಬಿದ್ರೆ ಇದ್ದಾಗ ತೋರಿಸಿದ್ರು. ಆ ಲಿಂಕನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಗುಂಡ ಎಲೆ ಅಂದರೆ ಹಲಸಿನ ಹಣ್ಣಿನ ಮರದ್ದು ಎಲೆ. ಸೊ ಇದು ನಮ್ಮ ಅಮ್ಮಂಗೆ ಮಾಡೋಕ್ಕೆ ಬರುತ್ತೆ, ಬಟ್ ಈ ಸಲ ಅಂಗಡಿನ ತಂದಿದ್ದು. ನಿಮ್ಗೆ ಏನಾದ್ರು ಅದು ಹೇಗೆ ಮಾಡೋದು ಅಂತ ತೋರಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ಟೈಮ್ ಅಮ್ಮನ ಹತ್ರ ಮಾಡಿಸ್ತೇನೆ ಆಯಿತಾ. ಗುಂಡ ಎಲೆ ಮತ್ತು ಮೂಡೆ ಎಲೆಯಲ್ಲಿ ಮಾಡಿದ್ರೆ ಒಂಥರ ಟೇಸ್ಟ್ ಆಗ್ತದೆ. ಇದೇನಿಲ್ಲ, ಇಡ್ಲಿ ಹಿಟ್ಟನ್ನೇ ಇದಕ್ಕೆ ಹಾಕೋದು ಅಷ್ಟೇ. ಆದರೆ ಒಂಥರ ತುಂಬ ಟೇಸ್ಟ್ ಅನಿಸುತ್ತೆ, ಒಂಥರ ಹಬ್ಬದ್ದು ಏನು ಹೇಳ್ತಾರೆ ಚಾರ್ಮ್ ಇರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಕಾಯಿ ಹಾಲು ಅಥವಾ ಹೆಸರು ಕಾಳು ಮೊಳಕೆ ಬರೆಸಿದ್ದು ಹೀರೆಕಾಯಿ ಸಾರು. ನಮಗಂತೂ ಅಲೆಮಾರಿಗಳ ಥರ ತಿರುಗ್ತಾ ಇರಬೇಕು, ಒಂದೇ ಕಡೆ ಇರಲಿಕ್ಕೆ ಇಲ್ಲ, ಒಂದು ಸ್ವಂತ ಮನೇಲಿ ಇರುವ ಅಂತನೂ ಇಲ್ಲ. ನಮಗೆ ಲೈಫ್ ಲಾಂಗ್ ಸಂತೋಷದ್ದು ಜಾಬ್ ಮುಗಿಯೋ ತನಕ ಬಾಡಿಗೆ ಮನೆನೇ ಗತಿ ಅಂತ ಹೇಳ್ಬೋದು. ಮೋದಕ ಹೋಳಿಗೆ ಎಲ್ಲ ಮಾಡಿದ್ವಿ. ಸೊ ಸಂತೋಷ್ ಕೂಡ ಪೂಜೆ ಮಾಡಿ ಆಮೇಲೆ ನಾವೆಲ್ಲ ಊಟ ಮಾಡಿದ್ವಿ. ಅಪ್ಪ ಅಮ್ಮ ಎಲ್ಲ ಬಂದಿದ್ರು, ಹಾಗೆ ಮಾವನೂ ಇದ್ದರು, ಹಾಗೆ ಇನ್ನೂ ಎಲ್ಲರೂ ಇದ್ದರು. ಸಂತೋಷ್ ಮತ್ತು ಮಾವ ನೂಲ ಶ್ರಾವಣ ದಿನ ಚೇಂಜ್ ಮಾಡಿರಲಿಲ್ಲ. ಸೊ ಗಣೇಶ ಹಬ್ಬದ ದಿನ ಅದನ್ನು ಚೇಂಜ್ ಮಾಡಿದ್ರು ಜನಿವಾರನ.
ಸೊ ನೋಡಿ, ಹೆಸರು ಕಾಳು, ಹೀರೆಕಾಯಿ ಸಾರು, ಬೀನ್ಸ್ ಪಲ್ಯ, ಕಾಯಿ ಹಾಲಂತೂ ಸಖತ್ ಕಾಂಬಿನೇಷನ್.
ಊಟ ರೆಡಿ ಇತ್ತು.
ಹಬ್ಬ ಎಲ್ಲ ಇದ್ರೆ ವೈಟ್ ರೈಸ್, ಇಲ್ಲಾಂದ್ರೆ ಬಾಯ್ಲ್ಡ್ ರೈಸ್.
ಅಲ್ಲ, ಊಟ ರೆಡಿ ಇತ್ತು.
ಸೊ ಹಾಗೆ ಗೋಧಿ ಪಾಯಸ. ಸೊ ಅವಾಗಲೇ ಹೇಳ್ದಾಗೆ ಹೋಳಿಗೆ ಎಲ್ಲ ಇತ್ತು. ಹಾಗೆ ಕ್ಯಾಬೇಜ್ ಪಲ್ಯ ಕೂಡ ಮಾಡಿದ್ವಿ. ಆಮೇಲೆ ಹೋಳಿಗೆದು ಕಟ್ಸಾರು ಕೂಡ ಇತ್ತು. ಒಳ್ಳೆ ಊಟ ಆಯಿತು ಮಾತ್ರ. ಚಟ್ನಿ, ಹಪ್ಪಳ, ಸೆಂಡಿಗೆ, ಓ ಒಂಥರ ಹಬ್ಬದ ಊಟವೇ ಚಂದ ಅಲ್ಲ. ಸೊ ಇದು ಗಣೇಶನಿಗೆ ಹಯಗ್ರೀವ ಹಾಗೆ ಹೆಸರು ಕಾಳಿನ ಪಂಚಕಜ್ಜಾಯ ಕೂಡ ಮಾಡಿದ್ದೆ. ಸೊ ಒಂಥರ ಹಬ್ಬ ಚೆನ್ನಾಗಾಯ್ತು. ಸೊ ಆಮೇಲೆ ಗಣೇಶ ನೋಡ್ಲಿಕ್ಕೆ ಹೋದ್ವಿ. ಇದು ಕಾರ್ಕಳದಲ್ಲಿಟ್ಟ ಗಣೇಶ. ಇಲ್ಲಿ ಮಕ್ಕಳೆಲ್ಲ ವೇಷ ಹಾಕಿದ್ರು.
ಹಾಯ್. ಎಂತ ಡ್ಯಾನ್ಸ್ ಮಾಡ್ಲಿಕ್ಕಿಲ್ವಾ?
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.